Sanjevani.
ನನ್ನ ನಮಸ್ಕಾರಗಳು. ಇಂದು ನಾಲ್ಕು ವರ್ಷ ತುಂಬಿದೆ ನಮ್ಮನ್ನ ಅಗಲಿ ಕನ್ನಡ ಪರ ಹೋರಾಟಗಾರ, ಕನ್ನಡದ ಕಂಪು, ನಮ್ಮೆಲ್ಲರ ಆತ್ಮೀಯ ಸ್ನೇಹಿತ ನಾಗೇಶ್ ಅವ್ರನ್ನ ಕಳ್ಕೊಂಡು ನಾಲ್ಕು ವರ್ಷಗಳು ಆಗ್ತಾ ಇದೆ. ಆದ್ರೂ ಅವ್ರನ್ನ ನಾವ್ ಯಾರು ಮರೆಯಕ್ಕಾಗೋದಿಲ್ಲ. ಕನ್ನಡಕ್ಕಾಗಿ ಕೈ ಎತ್ತು ಎಂದವರು ಅವರು ಒಬ್ರು. ನಮ್ಮಲ್ಲಿ ಎಲ್ಲ ಯುವಕ ಮಿತ್ರರಿಗೆ ಕನ್ನಡದ ಬಾವುಟವನ್ನು ಕೊಟ್ಟು ಕನ್ನಡವನ್ನು ಉಳಿಸಿ ಎನ್ನುವ ಹೋರಾಟಕ್ಕೆ ನಿಂತವರು ನಮ್ಮ ನಾಗೇಶ್ವರವರು. ಅದೇ ಹಾದಿನಲ್ಲಿ ಇವತ್ತು ನಟರಾಜ್ ಅವರು, ನಮ್ಮ ಮೂರ್ತಿ ಅಣ್ಣವರು, ನಮ್ಮ ಮೇಲ್ಕೋಟೆ ಬೆಟ್ಟಸ್ವಾಮಿ ಗೌಡರು ಹಾಗೂ ಮಹಿಳಾ ನಮ್ಮ ಹೋರಾಟಗಾರರು ಎಲ್ಲರೂ ಅದನ್ನ ಬಿಡದಂಗೆ ಇವತ್ತು ಈ ಹೋರಾಟದ ಹಾದಿಯಲ್ಲಿ ಇದ್ದಾರೆ. ನಿಜವಾಗ್ಲೂ ನಮ್ಮ ಹೋರಾಟ ಎಲ್ಲೋ ನಿಂತೋಗ್ಬಿಟ್ಟಿದೆ ಅಂತ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಯಾರಿಗೂ ಆ ಕಿಚ್ಚಿಲ್ಲ, ಏನೋ ಇವತ್ತು ಭಯ ಆಗ್ಬಿಟ್ಟಿದೆ ಅಂತ ಕಾಣಿಸ್ತೈತೆ ಎಲ್ಲರಿಗೂ. ಕೇಸ್ ಹಾಕ್ತಾರೆ, ಒಳಗ್ ಕಳಿಸ್ತಾರೆ, ಯಾವುದೂ ಇಲ್ಲ. ನಮ್ಮ ನಾಡು, ನಮ್ಮ ದೇಶ, ನಮ್ಮ ಮಣ್ಣು ಇವತ್ತು ಕೇಳಕ್ ನಮ್ಗೆ ಅಷ್ಟೇ ಹಕ್ಕಿದೆ. ಇವತ್ತು ವಿಧಾನಸೌಧದಲ್ಲಿ ಮೋಜು ಮಸ್ತಿನ ಹೋರಾಟ ಮಾಡ್ಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಗುದ್ದಾಟ ಆಡ್ತಾ ಇದ್ದಾರೆ ಹೊರತು ಯಾವುದು ಜಾರಿ ಆಗ್ತಾ ಇಲ್ಲ. ಯಾವ ಪಕ್ಷಗಳಿಂದನೂ ನಾವು ಯಾವುದೇ ಪಕ್ಷ ಇರ್ಬೋದು, ನಾವೆಲ್ಲರೂ ಯಾವ ಪಕ್ಷಗಳು ಹೊಂದಾಣಿಕೆಯಿಂದ ಸಾರ್ವಜನಿಕರಿಗೆ ಒಳ್ಳೇದ್ ಮಾಡುವಂತ ಕೆಲಸ ಮಾಡ್ತಾ ಇಲ್ಲ. ನಿಜವಾಗ್ಲೂ ನಾಚಿಕೆ ಕೇಡಿನ ಸಂಗತಿ. ಇವತ್ತು ಕನ್ನಡಿಗರಿಗೆ ಉದ್ಯೋಗ ಇಲ್ಲ. ಎಲ್ಲಿ ನೋಡಿದ್ರು ನೇಪಾಳದಿಂದ ಬರ್ತಾರೆ, ತಮಿಳ್ನಾಡಿಂದ ಬರ್ತಾರೆ, ಆಂಧ್ರ ಪ್ರದೇಶದಿಂದ ಬರ್ತಾರೆ, ಎಲ್ಲಾ ಪರಭಾಷಾ ಜನಗಳು ಬಂದು ಇಲ್ಲಿ ಸೇರ್ಕೊಂತ ಇದ್ದಾರೆ. ಇವತ್ತು ನಿಜವಾದ ಕನ್ನಡಿಗರಿಗೆ ಕೆಲಸ ಇಲ್ಲ.